ಅತ್ತಿಗೆ ಅತ್ತಿ ಅದಕ್ಕೆ ಹೆಂಗಿರ್ಬೇಕು, ಸಸಿ ಅದಕ್ಕೆ ಹೆಂಗಿರ್ಬೇಕು, ಅತ್ತಿ ಅಂತ ಎಂತ ಗುಣ ಇರ್ಬೇಕು, ಸಸಿ ಅಂತ ಎಂತ ಗುಣ ಇರ್ಬೇಕು.
ಹಾ. ಹಾ ಹಾ. ಹೌದ್.
ಹೊತ್ತು ಮುಣಗುತನ ಬಹಳ ಚಂದ ಅವ್ರಿಗೆ ನಗಸ್ಗೊತ್ತ. ಹಂಗೆ ಇವತ್ತೇನಪ್ಪ ಅಂತಂದ್ರ ದುಃಖದ ಕತಿ ಹೇಳಿದ್ರೆ ಹೆಣ್ಮಕ್ಳು ಕುತ್ತಲ್ಲೇ ಕಣ್ಣೀರ್ ಹಾಕ್ಬೇಕು.
ಹಾ ಹಾ.
ಕೊಂಡಿರ್ತಕ್ಕಂತ ಯಾವ ನನ್ನಪ್ಪ ಮುತ್ಯ ಮೋಕ್ಷದನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಯಾವ ಮುಮ್ಮೆಟ್ಟು ಗುಡ್ಡದ ಎಡಕ ಮಠವನ್ನ ಕಟ್ಟಿ ಭಕ್ತರ ಒಂದು ಬಾಳ ಬೆಳಗಿರ್ತಕ್ಕಂತ ಅಮೋಘ ಸಿದ್ಧನ ಒಂದು ಮ್ಯಾಳೆಗಳಿಗೆ ಗುರುವಾಗಿ ದಾರಿ ದೀಪಾಗಿ ದಾರಿಯನ್ನು ತೋರಿರ್ತಕ್ಕಂತ ಯಾವ ಸ್ತೋತ್ರಿಯ ಬ್ರಹ್ಮನಿಷ್ಠ ಸಿದ್ಧರತ್ನ ಎನಿಸಿಕೊಂಡಿರ್ತಕ್ಕಂತ ಯಾವ ನನ್ನಪ್ಪ ಮನಿಮೀಯ ಮಹಾರಾಜರ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ನನ್ನ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಪರಸ್ಥಳದಿಂದ ಹಾಡಿಕೆ ಕೇಳು ಬಂದಿರತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೂ ಕೂಡ
ಅವ್ರ ಯಾರಿಪ್ಪ? ಹಾಕುತ್ತ ಕಟ್ಟಿ ಹೌದ್. ಹಾ ಹಾ. ಯಾರು? ಹಾಕುತ್ತ ಹಾ ಹಾ. ಹೌದ್. ಯಾರು? ಹೌದು, ಏನ್ ಕೇಳಿದ್ರಿಪ್ಪ ಮಾತ?
ಮೇಲಾಗಿ ನಮ್ಮ ಜೊತೆಯಲ್ಲಿ ಹಾಡಕ್ಕೆ ಬಂದಿರತಕ್ಕಂತ ಯಾವ ಮುತ್ತೂರ ಕಲಾ ಸಂಘಕ್ಕೂ ಕೂಡ ಎನ್ನ ಕೊಳೂರ್ಗಿ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಮೇಲಾಗಿ ಗೌಡಪ್ಪಣ್ಣ, ಇವತ್ತಿನ ದಿವಸ ನಮ್ಮ ಕಾರ್ಯಕ್ರಮವನ್ನು ನಾಡಿನ ತುಂಬ ಇಲ್ಲಿ ಆಗಿರ್ತಕ್ಕಂತ ಕಾರ್ಯಕ್ರಮವನ್ನು ನಾಡಿನ ತುಂಬ ಎಲ್ಲ ತೋರಿಸ್ತಿರ್ತಕ್ಕಂತ ನಮ್ಮ ಮ್ಯಾಳ ಬೆಳಿಲಿಕ್ಕೂ ಅವ್ರನ್ನೇ ಕಾರಣ, ಡಬ್ಬು ಕೆಡವಲಿಕ್ಕೂ ಅವರೇ ಕಾರಣ.
ಹಾ ಹಾ. ಯಾರು? ಹೌದ್. ಸಲ್ಲಿಸುತ್ತ ಏನಾಯ್ತ್ರಿಪ್ಪ? ಹಾ ಹಾ. ಯಾರು? ಹೌದ್ ಹೌದು, ಇವರೇ ಕಾರಣ್ರಿಪ್ಪ. ಇಲ್ಲಿ ಮುಂದೆ ಕೂತಾರ ನೋಡು.
ಯಾರಂತ ಕೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದವರಾಗಿರ್ತಕ್ಕಂತ ನಮ್ಮ ಅಮೋಘಣ್ಣ, ಪ್ರಚಂಡಣ್ಣ, ಪರಮೋಣ್ಣ,
ಹೌದು ಹೌದು. ಸಿದ್ದು ಆಡಿಯೋ
ಎಲ್ಲರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸುತ್ತ
ಗೌಡಪ್ಪಣ್ಣ ಇವತ್ತಿನ ದಿವಸ ಬಹಳ ಚಂದ ನನ್ನಪ್ಪ ಬರಮದೇವರು ಮುತ್ಯ ಮಾಳಿಂಗರಾಯನ ಒಂದು ಜಾತ್ರೆ ಮಾಡಿ ಈ ಶ್ರಾವಣ ಮಾಸದ ಸಮಾಪ್ತಿ ನಿಮಿತ್ತವಾಗಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಸಂಘಗಳನ್ನು ಕೂಡಿಸಿ ಇವತ್ತಿನ ದಿವಸ ಇಲ್ಲಿ ಕಾರ್ಯಕ್ರಮ ಹಚ್ಚಾರ ಗೌಡಪ್ಪನ.
ಹೇಳ್ರಿಪ್ಪ. ಹಾ ಹಾ. ಮಾಡಿ ಹೌದ್. ಕೂಡಿಸಿ ಹೌದು, ಹಚ್ಚಾರಲ್ರಿಪ್ಪ.
ಇವತ್ತು ಹೊತ್ತು ಮುಣುಗುತನ ಕಾರ್ಯಕ್ರಮ ಹೆಂಗ ಆಗ್ಬೇಕಾಗೈತಿ ಇಲ್ಲಿ?
ಹೆಂಗ ಆಗ್ಬೇಕಾಗದ್ರಿಪ್ಪ?
ಸತ್ಯ ಸಿದ್ಧರ ಮಾರಿರ್ತಕ್ಕಂತ ಪವಾಡಗಳನ್ನ, ಅವ್ರು ಮಾಡಿರ್ತಕ್ಕಂತ ಲೀಲೆಗಳನ್ನದಾವ, ಅವ್ರು ಮಾಡಿರ್ತಕ್ಕಂತ ಕುರುಗಳೇನದಾವಲ್ಲ, ನಾವು ಮತ್ತು ಸರಜೋಡಿ ಕಲಾವಂತರು ಇವತ್ತು ಹೊತ್ತು ಮುಣುಗುತನ ಹಾಡುತ್ತಾ ಹೊಗಳುತ್ತಾ ಹೋಗ್ಬೇಕಾಗೈತಿ.
ಹಾ. ಹೌದು. ಹೌದು ಹೌದು.
ನನಗೊಂದು ಖುಷಿ ಆಲಕತ್ತೈತಿ ಗೌಡಪ್ಪನ.
ಯಾಕ್ರಿಪ್ಪ ಅಂತ ಖುಷಿ?
ಯಾಕೆ ಮಾತು ಹೇಳ್ಬೇಕಾಗ್ಯದ ಅಂತ ಕೇಳಿದ್ರ, ಇಂಥ ದಿನಮಾನದೊಳಗ
ಆಹಾ. ಇಂಥ ದಿನಮಾನದೊಳಗ
ಎಲ್ಲಾ ಮನಿ ಕೆಲಸ ಬಿಟ್ಟು
ಮನೆ ಕೆಲಸ ಬದಿಗಿಟ್ಟು
ಎಲ್ಲಾ ಹೊಲದ ಎಲ್ಲಾ ಕೆಲಸ ಬದಿಗಿಟ್ಟ ಮೌನ ಬಳಗದವ್ರ ಹಾಕಿ ಕೇಳಕ್ ಬಂದಿರ್ಲ, ಇದು ಬಹಳ ದೊಡ್ಡದೈತಿ ಗೌಡಪ್ಪಣ್ಣ.
ಹಾ ಹೌದ್ ಹೌದ್ರಿಪ್ಪ. ಅವ್ರೇನು ಬರೋರಲ್ರಿ, ಈ ಮಧ್ಯಾಹ್ನದಾಗ ಯಾವ ಧಾರಾವಾಹಿ ಇಲ್ಲತ್ತೆ ಬರ್ತಾರ ಅವರು.
ಮತ್ತಾಕ್ ಬಂದಾರತ್ತ? ಹಂಗೇನಿಲ್ಲ.
ಹಾ ಹಾ
ಯಾಕತ್ತ ಕೇಳಿ ಇವತ್ತ ಕೊಳ್ಳೂರಿಗಿಂದ ಸಿದ್ದಮ್ಮಕ್ಕ ಬಂದಾಳ, ಆ ಕಡೆ ಮುತ್ತೂರದಿಂದ ಅಕ್ಷತ ತಂಗಿ ಬಂದಾಳ ಅಂತ ತಿಳ್ಕೊಂಡು
ಹೌದ್ ಹೌದು, ಅಕ್ಷಯ ತಕ್ಕ ಬಂದಾಳ.
ಇವತ್ತು ಎರಡು ಹೆಣ್ಣು ಮಕ್ಕಳ ಮೇಲೆ ಬಂದಾವ, ಎರಡು ಮಗಳ ಮಕ್ಕಳೇ ಬಂದಾಳಂತ ತಿಳ್ಕೊಂಡು ನಮ್ಮ ಅವ್ವನ ಬಳಗದವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ್ಯಾರ ಗೌಡಪ್ಪಣ್ಣ.
ಹೌದು ಹೌದು ಹೌದು, ಹಾಕ್ಬೇಕು ಹಾಕಬೇಕು
ಮುಂದಿನ ಸಂಜೆ ಹಂಗ ಇವತ್ತಿನ ದಿವಸ ಸತ್ಯ ಸಿದ್ಧರ ಸಿದ್ಧಾಟಿಗೆಯನ್ನ ಬೆಳೆಸ್ಕೊತ ಹೋಗೋಣ ಅನ್ನುವಂತ ಮಾತನ್ನು ಹೇಳಿ ಮೊದಲೇ ಟೈಮ್ ಬಹಳ ಆಗೈತಿ ಗೌಡಪ್ಪಣ್ಣ.
ಹೇಳಿ. ಅದು ಟೈಮ್ನು ತುಸು ಕೊಟ್ಟಾರಿ ಮಾತಾಡ್ಲಕ್ಕ.
ಯಾಕಂದ್ರೆ ನಿಮಗೆ ಬರೇ 5 ಮಿನಿಟ್ ಟೈಮ್ ಅಂದ ನಮ್ ಕಾಕ.
ಹೌದ್ ಹೌದು
ಯಾಕಂತ ಕೇಳಿದ್ರೆ ಮಾತಾಡಿದ್ರಾಗ ಸ್ವಲ್ಪ ಹೆಚ್ಚ ಕಮ್ಮಿ ಆಗ್ಬೋದು.
ಹೌದ್.
ಅದಕ್ಕೆ ಇವತ್ತು ದೈವದಲ್ಲಿ ಒಂದು ವಿನಂತಿಯನ್ನು ಕೇಳ್ಕೊಳ್ಳೋದೈತಿ.
ಏನು ಕೇಳಿದ್ರಿಪ್ಪ ಮಾತ?
ಇವತ್ತು ಹಾಡೋದ್ರಲ್ಲಾಗಲಿ, ಬಾರ್ಸಾಡೋದ್ರಲ್ಲಾಗಲಿ, ತಾಳಿನಲ್ಲಿ ಆಗಲಿ, ಮಾತಾಡುವಂತ ಮಾತಿನಲ್ಲಿ ಕೂಡ ಲೋಪದೋಷಗಳು ಆಗ್ತಾವ ಗೌಡಪ್ಪಣ್ಣ.
ಹೌದ್. ಏನಕ್ಕವು ಆಗ್ತಾವ ಆಗ್ತಾವ್ರಿಪ್ಪ.
ಆಗಿರ್ತಕ್ಕಂಥ ಲೋಪದೋಷನ ಬದಿಗೊತ್ತಿ ಒಪ್ಪು ಅನ್ನುವಂಥದ್ದು ಹೊತ್ತು ಮುಳುಗುತ್ತಾನೆ ಎತ್ತಿ ಸ್ವೀಕಾರ ಮಾಡ್ಬೇಕಂತ ತಿಳ್ಕೊಂಡು ಎಲ್ಲರ ಪಾದಗಳಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಎಲ್ಲರಿಗೂ ಎದ್ದು ಬಂದು ಪಾದ ಹಿಡ್ಕೊಳ್ಳೋದಾಗಂಗಿಲ್ಲ.
ಬದಿಗಿಟ್ಟು ತಿಳ್ಕೊಂಡು ಹೇಳಿ. ಯಾಕೆ ಟೊಂಕ ನೋಸ್ತದೇನ್ರಿ?
ಟೈಮ್ ಬಾಳ ಆಗೈತಿ.
ಹೌದು
ಈ ಮೈಕೆ ತಮ್ಮ ಪಾದತ್ತ ತಿಳ್ಕೊಂಡು ಎಲ್ಲರ ಪಾದಗಳಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಈಗ ಬಹಳ ಮಾತಾಡ್ಲಾರ್ದೆ.
ಹೇಳಿ. ಹೌದ್.
ಯಾಕಂತ ಕೇಳಿದ್ರ ಬಹಳ ಚಂದ ಇವತ್ತು ಹೊತ್ತು ಮುಣುಗುತನ ಕಾರ್ಯಕ್ರಮ ನಡೀತೈತಿ.
ಯಾಕ್ರಿಪ್ಪ ಬಾಳ ಚಂದ ಹೆಂಗ ನಡೀತದ್ರಿಪ್ಪ?
ಈ ಕಡೆ ಅಕ್ಕ ತಂಗಿಯರ ವಾದ ನಡಿತೈತಿ. ನೀವೆಲ್ಲಾರು ಬರೇ ಕೂತ ಕೇಳಿ, ನೀವು ಅಕ್ಕ ಹೆಂಗ್ ಮಾತಾಡ್ತಾಳ, ತಂಗಿ ಹೆಂಗ್ ಮಾತಾಡ್ತಾಳ.
ಹೌದು
ಇವತ್ತು ಬಹಳ ಚಂದ ಕಾರ್ಯಕ್ರಮ ಹೊತ್ತು ಮುಣುಗುತನ ನಡಿತೈತಿ.
ಹೌದು ಹೌದು
ಯಾಕಂತ ಕೇಳಿದ್ರ ಈ ಕಡೆ ಅಚ್ಚ ಕಡೆನೂ ತಾಳಿನ ಕಡೆಗಳು ಬಹಳ ಹುರುಪಿಲೇನ ಅದಾವ, ಅಚ್ಚ ಕಡೆ ಲಾಗ್ ಹೊಡೆ ಗರಕಿನ ಅದಾವ, ಈಚೆ ಕಡೆನೂ ಅವೇ ಅದಾವ.
ಹೌದ್
ಯಾಕಂತ ಕೇಳಿದ್ರೆ ಇವತ್ತು ಹೊತ್ತು ಮುಣುಗುತನ ಎಷ್ಟು ಶಾಂತ ರೀತಿಯಿಂದ ಕೊಂಡಿರ್ತಿರ್ಲ ಅಟ್ಟ ಕಾರ್ಯಕ್ರಮ ನಿಮ್ಮ ಮನ ಮುಟ್ಟುವಂಗ ಕೊಡೋ ಕೆಲಸ ನಮ್ಮದೈತಿ.
ಹಾ ಹೌದ್ ಇರ್ಲಿ.
ಅದಕ್ಕಿರ್ಲಿ. ಯಾಕಂತ ಕೇಳಿದ್ರೆ ಈಗಾಗಲೇ ಬಂದು ನಮ್ಮ ಕಮಿಟಿ ಅಣ್ಣಗಳು ಒಂದು ವಿಷಯ ಇಟ್ಟಾರಂತ, ನಾವು ಬಂದಿದ್ದಲ್ಲ, ನಾವು ಇವ್ರು ಬರೋಕ್ಕಿಂತ ಮೊದಲೇ ಇಟ್ಟಾರ ಅವ್ರು.
ಹೌದ್ ಹೌದ್.
ಏನ್ ಇಟ್ಟಾರಂತ ಕೇಳಿದ್ರೆ ಗೌಡಪ್ಪನ,
ಏನಿಟ್ಟಾರಿಪ್ಪ ವಿಷಯ?
ಏನ್ ಅಧ್ಯಾಪಕ ಶ್ರೇಷ್ಠ, ಏನ್ ಅಧ್ಯಾಯಕ ಶ್ರೇಷ್ಠ, ಏನ್ ಅಧ್ಯಯನ ಶ್ರೇಷ್ಠ ಗೊತ್ತಿಲ್ಲ. ಎರಡು ವಿಷಯ ಇಟ್ಟಾರತ್ತ. ಯಾಕ್ರಿ?
ಹೌದ್
ಏನ್ ಅಧ್ಯಾಯ ಏನ್ ಅಧ್ಯಾಯಕ ರೀ? ಅಧ್ಯಾಪಕ ಮತ್ತು ಅಧ್ಯಯನ ಮತ್ತು ಅಧ್ಯಾಪನ. ಹಾ, ಯಾಕಂತ ಕೇಳಿದ್ರ ಒಂದ್ ಮಾತು ಹೇಳ್ತೀನಿ, ಎಲ್ಲರಿಗೂ ತಿಳಿಬೇಕು.
ಹೌದ್. ಎಲ್ಲರಿಗೂ ತಿಳಿಬೇಕು, ಮನ ಮುಟ್ಟಬೇಕು.
ಯಾಕಂತ ಕೇಳ ಅಧ್ಯಾಪನ ಅಂದ್ರೆ ಏನು, ಅಧ್ಯಯನ ಅಂದ್ರೆ ಏನು?
ಹೌದ್ ಹೌದ್
ಏನ್ ಕಮಿಟಿ ಅವ್ರ ವಿಷಯ ಇಟ್ಟಿರಲ್ಲ, ಅಧ್ಯಯನ ಅಂದ್ರೆ ಏನು ನಮಗ್ ಗೊತ್ತೈತಿ, ಎಲ್ಲರಿಗೂ ತಿಳಿತೈತಿ.
ಹಾ
ಯಾಕಂದ್ರೆ ಕಲಿಯೋದಕ್ಕ ಅಧ್ಯಯನ ಅಂತಾರ.
ಹೌದ್.
ಇನ್ನು ಅಧ್ಯಾಪನ ಅಂದ್ರೆ ಏನ್ ಅದರ ಅರ್ಥ ಬೇಕಲ್ರಿ?
ಅವ್ರು ಹೇಳ್ತಾರತ್ತೀರಿ. ಹಾ, ಯಾಕಂತ ಕೇಳಿದ್ರ ಒಂದ್ ಮಾತು ಹೇಳ್ತೀನಿ, ಏನ್ ವಿಷಯ ಇಡ್ತೀರಲ್ಲ ಮಂದಿಗೆ ಮನ ಮುಟ್ಟುವಂಗ ಆಗ್ಬೇಕದ.
ಹಾ ಹೌದ್
ಯಾಕಂತ ಕೇಳಿದ್ರೆ ಏನ್ ಮಾತಾಡಿದ್ರಪ್ಪ ಅನ್ಸ್ಕೊಂಡು ಹೋಗೋದು ಬ್ಯಾಡ್ದಿಲ್ಲ, ರೊಕ್ಕ ಕೊಟ್ಟು ತರ್ಸಿರಿ.
ಹೌದ್
ಯಾಕಂತ ಕೇಳಿದ್ರ ಬಾಳ ಮಂದಿ ಎಲ್ಲಾರು ಹೊಸ ವಿಷಯ ಇಟ್ಟಿದೆ, ಹೊಸ ವಿಷಯ ಇಟ್ಟದ ಅವ್ರ ತಲ್ಯಾಗ ಒಂದ್ ಇದು ಇರ್ತೈತಿ ಕರೆ, ಆದ್ರ ಅದರಿಂದ ಮಂದಿಗೆ ಉಪಯೋಗ ಆಗ್ಬೇಕಟ್ಟೆ.
ಹಾ ಹಾ ಹೌದ್ ಹೌದ್
ನನ್ನ ವಿಚಾರ ಇದು ಮಾತ. ಅದ್ರ ಕಾಲಾಗ ನಾ ಹೇಳ್ಕೊತದು ಮಂದಿಗೆ ತಿಳಿಯುವಂಗ ವಿಷಯ ಇಟ್ರಿ ಅಂತಾರ ಅದಕ್ಕ ಗೊತ್ತಾಕೈತಿ. ನಮ್ಮ ಪಾಲಿಗೆ ಏನಪ್ಪಾ ಅಂತಂದ್ರ ಅಧ್ಯಯನ ಅಂದ್ರೆ ಕಲಿಯೋದು.
ಹೌದು.
ಯಾಕಂದ್ರೆ ಕಲಿಯುವಂತದ್ ಏನೈತಲ್ಲ ಅದಕ್ಕ ಅಧ್ಯಯನ, ನಾವು ಅಧ್ಯಯನ ಮಾಡಿ ಕಲಿಯೋದಕ್ಕೆ ಏನೈತೆ ಅಧ್ಯಯನ ಅನ್ನುವಂತ ಪಾಲ ನಮಗಿರ್ಲಿ. ಇನ್ ಅಧ್ಯಾಪನ ಅಂದ್ರೆ ಏನನ್ನೋದು ಅವ್ರು ಹೇಳೋದೈತಿ.
ಹಾ ಹೌದು ಹೌದು ಹೇಳ್ತಾರಿಪ್ಪ.
ಅದಕ್ಕೆ ಇರ್ಲಿ. ಈಗ ಬಾಳ ಮಾತಾಡ್ಲಾರ್ದೆ ಗೌಡಪ್ಪಣ್ಣ ಒಂದ್ ನಾಲ್ಕೇ ನಾಲ್ಕು ನೋಡಿ ಸತ್ಯ ಸುಂದರವಾದ ಚಾಲ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳ್ಯ ಕೊಡೋಣಂತ.
ಹಾ ಹಾಡಿ.
ಮುಂದಿನ ಸಂಧಿಗೆ ಅಧ್ಯಯನದಿಂದ ಯಾರ್ಯಾರು ಏನೇನೋ ಮಾಡ್ಯಾರ ಅಧ್ಯಯನ ಕಲಿತ ಕೇಶಂದ್ರ ಗುರುವಿನ ಹಂತ್ಯಾಕ ಕಲಿತಾರೆ ಆಗಲಿ, ಹೆಂಗ ತಮ್ಮ ಸ್ವಂತ ಬುದ್ಧಿಲರೆ ಕಲಿತಾಗಲಿ.
ಹೌದ್
ಯಾಕಂತ ಕೇಳಿದ್ರೆ ಬಹಳ ಚಂದ ಏನೇನ್ ಆಕದ ಅನ್ನುವಂಥದ್ದು ನಾವ್ ಹೇಳೋದೈತಿ.
ಹೌದ್
ಇನ್ ಅಧ್ಯಾಪನ ಅಂದ್ರೆ ಏನು, ಅಧ್ಯಾಪನದಿಂದ ಏನೇನ್ ಆಗೈತಿ ಅನ್ನುವಂತ ಮಾತ
ಮಾಳು ಸರ್ ಹೇಳ್ತಾರ.
ಮಾಳು ಸರ್ ಹೇಳೋಕ್ಕಿಂತ ಮೊದಲ ಕಮಿಟಿ ಅವ್ರಿಗೆ ನಂದು ವಿನಂತಿ ಐತಿ, ಅವಕ್ಕ ಇಬ್ಬರು ಎರಡಕ್ಕೂ ಅರ್ಥ ಹೇಳಿದ್ರೆ ಅಂದ್ರೆ ಮಾತಾಡೋರಿಗೆ ಒಂದು ಅನುಕೂಲ ಆಕೈತಿ.
ಹೌದ್ ಹೌದ್
ಸುಮ್ಮನೆ ಏನಪ್ಪಾ ಅಂತಂದ್ರೆ ಗೊತ್ತಿಲ್ಲಾರ್ದೆ ಏನ 12 ಹರಿದಾರ ಹೋದಂಗ ಹಾಕದ ಅದು.
ಹೌದ್
ಹಂಗಾಗಿರ್ಬಾರ್ದಂತ ನಂದು ವಿನಂತಿ ಐತಿ. ಅದಕ್ಕಿರ್ಲಿ, ಈಗ ಭಾಳ ಮಾತಾಡ್ಲಾರ್ದೆ ಒಂದ್ ನಾಲ್ಕೇ ನಾಲ್ಕು ನೋಡಿ ಸತ್ಯ ಸುಂದರವಾದ ಚಾಲ ಹಾಡಿ ಆ ಪಾಳ್ಯ ಕೊಟ್ಟು ಬಿಡೋಣತ್ತ.
ಹಾಡಿ. ಓಕೆ.